Andhara vadhyagosti YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ರವಿರಾಜ್ ಮಾಡುವ ನಮಸ್ಕಾರಗಳು. ನೀವಿನ್ನು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಾವು ಮಾಡುವಂತಹ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಮಹರ್ಷಿ ಮೈತ್ರೇಯ. ಲೋಕದಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಆಗಿ ಹೋಗ್ತಾರೆ. ಕೆಟ್ಟವರು ಒಳ್ಳೆಯವರಾಗಲೂಬಹುದು. ಅಂದರೆ ಕೆಟ್ಟವರಲ್ಲಿ ಮೂರು ತೆರನಾಗಿ ವಿಂಗಡಿಸಬಹುದು. ತಿಳಿಯದೆ ತಪ್ಪು ಮಾಡುವವರು, ತಿಳಿದು ಮಾಡುವವರು, ಇನ್ನು ಬೇರೆಯವರ ಸಹವಾಸ ದೋಷದಿಂದ ದುಷ್ಟರಾಗಿ ಬಿಡುವುದು. ತಿಳಿಯದೆ ತಪ್ಪು ಮಾಡಿದವರು ಮತ್ತೆ ತಮ್ಮನ್ನು ತಿದ್ದಿಕೊಂಡು ಪರಿವರ್ತನೆಯಾಗಬಹುದು. ಆದರೆ ತಿಳಿದು ತಿಳಿದು ದುಷ್ಕೃತ್ಯ ಮಾಡುತ್ತಾ ಗುರು ಹಿರಿಯರ ಹಿತೋಪದೇಶದಿಂದಲೂ ತಿದ್ದಿಕೊಳ್ಳದವರು ಅಧರ್ಮರೇ ಸರಿ. ದುರ್ಗುಣಗಳನ್ನು ತಿದ್ದಿ ಸದ್ಗುಣಿಗಳಾಗುವುದಕ್ಕೆ ಬೇಕಾಗಿಯೇ ನಮ್ಮ ವೇದೋಪನಿಷತ್ತುಗಳು, ರಾಮಾಯಣ, ಮಹಾಭಾರತ ಮೊದಲಾದ ಕತೆಗಳು ನಮ್ಮನ್ನು ಪುನರಪಿ ಎಚ್ಚರಿಸುತ್ತಲೇ ಇವೆ. ಕೌರವ ಪಾಂಡವರೆಂಬ ದಾಯಾದಿಗಳು ವೈರ ಕಟ್ಟಿಕೊಂಡು ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಕುರುಕ್ಷೇತ್ರದಲ್ಲಿ ನಡೆದ ಕದನವಾದರೂ ಅದು ಅಂದಿಗೂ ಇಂದಿಗೂ ಎಂದೆಂದಿಗೂ ಪ್ರಸ್ತುತವಾಗಿಯೇ ಪ್ರಸ್ತುತವಾಗಿಯೇ ಇರುವಂತಹುದು. ಧರ್ಮವನ್ನು ಉಳಿಸುವುದಕ್ಕಾಗಿ ಅಧರ್ಮವನ್ನು ಅಳಿಸಿ ಸತ್ಯ ನ್ಯಾಯಕ್ಕೆ ಜಯ ತಂದುಕೊಡುವ ಮಹಾಭಾರತವನ್ನು ಜಯವೆಂದು, ಐದನೆಯ ವೇದವೆಂದು ಕರೆದರು. ನಮ್ಮ ಪುರಾಣಗಳಾದ ರಾಮಾಯಣ ಮಹಾಭಾರತಗಳಲ್ಲಿ ರಾಮಾಯಣವು ಹಿಮಾಲಯವಾದರೆ ಮಹಾಭಾರತವು ಸಮುದ್ರದಂತೆ ಆಳ ವಿಸ್ತಾರ ಎನ್ನುತ್ತಾರೆ ಪ್ರಾಜ್ಞರು. ಇವೆರಡು ಜೀವನ ಪಾವಕವಾದವು. ರಾಮಾಯಣವು ಹೆಚ್ಚು ಮೌಲ್ಯಯುತವಾದ ಆದರ್ಶಗಳಿಂದ ತುಂಬಿದ್ದರೆ ಮಹಾಭಾರತವು ಜೀವನ ಸಂಕೀರ್ಣತೆಯಿಂದ ಕೂಡಿ ವಾಸ್ತವಿಕತೆಯಿಂದ ದಟ್ಟವಾಗಿದೆ. ಪಾಂಡವರನ್ನು ಕಪಟ ದ್ಯೋತದಲ್ಲಿ ಸೋಲಿಸಿ ಕಾಡಿಗೆ ಕಳುಹಿಸಿದ ಕೌರವರು ಪಾಂಡವರ ನಿರ್ಮೂಲನಕ್ಕಾಗಿ ಹೊಂಚು ಹಾಕುತ್ತಲೇ ಇದ್ದರು. ವನವಾಸದಲ್ಲಿದ್ದ ಪಾಂಡವರಿಗೆ ಹಲವಾರು ಋಷಿಮುನಿಗಳು ಸಾಂತ್ವನ ಹೇಳುತ್ತಾರೆ. ಅಲ್ಲದೆ ಮಾತನ್ನು ಹಸ್ತಿನಾವತಿಗೆ ತೆರಳಿ ದುರ್ಯೋಧನನಿಗೂ ಬುದ್ಧಿ ಮಾತು ಹೇಳುತ್ತಾರೆ. ಹೀಗೆ ನೋವನ್ನು ದುರ್ಯೋಧನನ್ನು ತಿದ್ದಿ ಪಾಂಡವರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದೆನಿಸಿ ಹಸ್ತಿನಾವತಿ ಕೌರವನಲ್ಲಿಗೆ ತೆರಳಿ ಹಿತವಚನ ಹೇಳುವವರಲ್ಲಿ ಮೈತ್ರೇಯರು ಒಬ್ಬರು. ಮೈತ್ರೇಯನು ಬ್ರಹ್ಮರ್ಷಿ. ಈತನ ತಂದೆ ಕುಶಾರವ, ತಾಯಿಯ ಹೆಸರು ಮಿತ್ರ. ಸೃಷ್ಟಿಸ್ಥಿತಿ ಪಾಂಡವರಿಗೆ ವನವಾಸವಾದ ವಿಚಾರ ತಿಳಿದ ಮೈತ್ರೇಯ ಮಹರ್ಷಿ ಬಹಳವಾಗಿ ಮೈತ್ರೇಯ ನೊಂದುಕೊಳ್ಳುತ್ತಾನೆ. ದುರ್ಯೋಧನನಿಗೆ ಬುದ್ಧಿ ಹೇಳಿ ಸರಿಪಡಿಸಬಹುದೇನೋ ಮೈತ್ರೇಯ ಎಂದೆನಿಸಿದ ಋಷಿ ನೇರ ಹಸ್ತಿನಾವತಿಗೆ ಬರುತ್ತಾನೆ. ಅಲ್ಲಿ ದುರ್ಯೋಧನನಿಗೆ ಪ್ರಿಯಮಿ ಪಾಂಡವರನ್ನು ಕಾಡಿನಿಂದ ಕರೆಸಿಕೊಂಡು ಅವರಿಗೂ ಅರ್ಧ ರಾಜ್ಯವನ್ನು ಕೊಟ್ಟ ಮೈತ್ರೇಯ ಹೊಂದಿಕೊಂಡು ಬಾಳಿರಿ ಎಂದು ಉಪದೇಶ ಮಾಡುತ್ತಾನೆ. ಆದರೆ ದುರ್ಯೋಧನನು ಮೈತ್ರೇಯನ ಮಾತುಗಳು ಅಳಿಸಿ ಹಾಕಿ ಅವಮಾನಿಸುತ್ತಾನೆ. ಮಹರ್ಷಿಗಳೇ ಹೊಂದಿಕೊಂಡು ಬಾಳುವುದು ಆಗದ ಮಾತು ಎಂದು ಋಷಿ ಶ್ರೇಷ್ಠ ಮುಂದೆ ತನ್ನ ತೊಡೆಯನ್ನು ತಟ್ಟಿಕೊಂಡು ಬರುತ್ತಾನೆ.
ಕೌರವನ ಉದ್ದಟತನಕ್ಕೆ ಕೋಪಗೊಂಡ ಮೈತ್ರೇಯರು ಗರ್ವದಿಂದ ತೊಡೆ ತಟ್ಟಿಕೊಂಡು ನಿನ್ನ ಜಂಬ ಪ್ರದರ್ಶಿಸಿದೆ. ನನ್ನ ಮಾತನ್ನು ಒಂದಿನಿತೂ ಕೇಳುವ ಸೌಜನ್ಯ ನಿನಗಿಲ್ಲ. ಅತಿ ಶೀಘ್ರದಲ್ಲಿ ತೊಡೆ ಮುರಿದು ಸಾಯುವಂತಾಗು ಎಂದು ಶಾಪವಿತ್ತ ಮೈತ್ರೇಯನು ಮತ್ತು ಹೇಳುತ್ತಾನೆ, ಒಂದು ವೇಳೆ ಈ ನಿನ್ನ ದುಷ್ಟಗುಣ ದೂರವಾಗಿ ಮನಸ್ಸು ಪರಿವರ್ತನೆಯಾದಲ್ಲಿ ನನ್ನ ಶಾಪವು ತಟ್ಟದಿರಲಿ ಎನ್ನುತ್ತಾನೆ. ಇಲ್ಲಿ ನಾವು ಗಮನಿಸಬೇಕಾದ ಅಂಶವೆಂದರೆ ಲೋಕಾನುಗ್ರಹಕ್ಕಾಗಿ ಜ್ಞಾನಿಗಳು ಕೋಪಿಸಿಕೊಂಡರೂ ಒಳ್ಳೆಯ ಚಿಂತನೆಯನ್ನೇ ಮಾಡುತ್ತಾರೆ. ಅದೇ ವಿನಾಶಕಾಲೇ ವಿಪರೀತ ಬುದ್ಧಿ ಎನ್ನುವಂತೆ ವಿನಾಶಕಾಲ ಸನ್ನಿಹಿತವಾದ ಕೌರವ ಮೈತ್ರೇಯ ಋಷಿಯ ಮಾತಿಗೆ ಮನ್ನಣೆ ನೀಡುತ್ತಾನೆಯೇ? ಮೈತ್ರೇಯರ ಶಾಪವು ಭೀಮನ ಪ್ರತಿಜ್ಞೆಯೂ ಸೇರಿದುದರಿಂದ ಮುಂದೆ ದುರ್ಯೋಧನನು ಭೀಮನಿಂದ ತೊಡೆ ಮುರಿಸಿಕೊಂಡು ಮರಣಿಸುತ್ತಾನೆ ಕುರುಕ್ಷೇತ್ರದಲ್ಲಿ. ವಿದುರನು ಕೂಡ ಪಾಂಡವರಿಗಾದ ಅನ್ಯಾಯಕ್ಕೆ ನೊಂದು ಬೆಂದು ನ್ಯಾಯ ಒದಗಿಸುವುದಕ್ಕಾಗಿ ಕೌರವನಿಗೆ ಬಗೆ ಬಗೆಯಲ್ಲಿ ಹಿತೋಕ್ತಿ ಹೇಳುತ್ತಾನೆ. ಯಾರ ಮಾತನ್ನು ಕೌರವನು ಕೇಳುವ ಸ್ಥಿತಿಯಲ್ಲಿರುವುದಿಲ್ಲ. ಬದಲಾಗಿ ದುರ್ವಚನಗಳನ್ನು ನೋವನ್ನುಂಟು ಮಾಡುವ ಮಾತನ್ನು ಹೇಳುತ್ತಾನೆ ಕೌರವ. ವಿದುರನು ಹಸ್ತಿನಾವತಿಯನ್ನು ಬಿಟ್ಟು ಸಂಚರಿಸುತ್ತಾ ಬಂದು ಹರಿದ್ವಾರ ಕ್ಷೇತ್ರದಲ್ಲಿರುವ ಅಗಾಧ ಜ್ಞಾನಿಗಳಾದ ಮೈತ್ರೇಯ ಮಹರ್ಷಿಗಳ ಬಳಿಗೆ ಬರುತ್ತಾನೆ. ಮೈತ್ರೇಯರು ವಿದುರನಿಗೆ ಸೃಷ್ಟಿಸ್ಥಿತಿಲಯದ ಬಗ್ಗೆ ಜ್ಞಾನೋಪದೇಶ ಮಾಡುತ್ತಾರೆ. ವಿದುರನ ಪ್ರಶ್ನೆಗಳಿಗೆ ಮೈತ್ರೇಯರಿಂದ ಸಮರ್ಪಕವಾದ ಉತ್ತರಗಳು ಶ್ರೀಮದ್ಭಾಗವತದಲ್ಲಿದೆ. ಮೈತ್ರೇಯರು ಭಗವಂತ ಶ್ರೀಕೃಷ್ಣನ ಅನುರಾಗಿ ಭಕ್ತರಾಗಿದ್ದರು. ವೇದವ್ಯಾಸ ಪ್ರಿಯ ಮಿತ್ರರೂ ಪರಮಭಾಗವತರು ಸಿದ್ಧರೂ ಆಗಿದ್ದ ಪುರಾಣ ಪುರುಷರಾದ ಮೈತ್ರೇಯರು ಪ್ರಾತಸ್ಮರಣೀಯ. ಜೈ ಶ್ರೀರಾಮ್. ಶ್ರೀ ಕೃಷ್ಣಾರ್ಪಣಮಸ್ತು. ಆಧ್ಯಾತ್ಮಿಕ ಕಥೆಗಳು. ಸರ್ವೇ ಜನಃ ಸುಖಿನೋ ಭವಂತು. ಲೋಕ ಸಮಸ್ತ ಸುಖಿನೋ ಭವಂತು.